ಗೃಹ ಸಚಿವ ಡಾಕ್ಟರ್ g parameshwar ಅವರನ್ನ mlc rajendra Rajanna ಭೇಟಿಯಾಗಿದ್ದಾರೆ. ಸುರ್ಜೇವಾಲಾ ಅವರ ಮೀಟಿಂಗ್ಸ್ ವಿಚಾರವಾಗಿ ಅವರಿಗೆ ಅಸಮಾಧಾನ ಇರುವಂಥದ್ದು. ಗೃಹ ಸಚಿವ ಡಾಕ್ಟರ್ g parameshwar ಅವರನ್ನ ಭೇಟಿಯಾಗ್ಯಾರೆ ರಾಜೇಂದ್ರ ರಾಜಣ್ಣ. ಸುರ್ಜೇವಾಲಾ ಬಗ್ಗೆ ಆಕ್ಷೇಪ ಕುರಿತು ರಾಜೇಂದ್ರ ರಿಯಾಕ್ಟ್ ಮಾಡಿದ್ದಾರೆ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ದೇನೆ. ಬೆಂಗಳೂರಿನಲ್ಲಿ mlc rajendra Rajanna ಹೇಳಿಕೆ ಕೊಟ್ಟಿರುವಂಥದ್ದು. ಶಾಸಕರ ಮೀಟಿಂಗ್ ವೇಳೆ ಸಿಎಂ ಮತ್ತು ಡಿಸಿಎಂ ಸಹ ಇರಬೇಕಾಗಿತ್ತು, ಅವರಿಲ್ಲದೆ ಮಾಡಿದ ಮೀಟಿಂಗ್ ಯಾಕೆ ಅಂತ. ಸಭೆಯಲ್ಲಿ ಸಿಎಂ ಡಿಸಿಎಂ ಇದ್ದಿದ್ರೆ ಚರ್ಚಿಸಬಹುದಿತ್ತು. ಪರಿಷತ್ ಸದಸ್ಯರ ಜೊತೆಗೂ ಸಭೆ ನಡೆಸುವಂತೆ ಕೇಳಿದ್ದೇವೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಸಮಸ್ಯೆ ಹೇಳಿಕೊಂಡಿದ್ದೇವೆ, ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿದ್ದಾರೆ mlc rajendra Rajanna. ಗೃಹ ಸಚಿವರನ್ನ ಭೇಟಿಯಾದಂತಹ ಬಳಿಕ ರಿಯಾಕ್ಟ್ ಮಾಡಿದ್ದಾರೆ mlc rajendra Rajanna.
ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ಮತ್ತು ನಮ್ಮ ರಾಜ್ಯ ಇನ್ಚಾರ್ಜ್. ಸೊ ಅದು ವಿಚಾರದ ಬಗ್ಗೆ ಈಗ ನಾನು ನಿನ್ನೆ ಎಲ್ಲ ಹೇಳಿದ್ದೀನಿ. ಸೊ ಅದು ನಮ್ಮ ಅಭಿಪ್ರಾಯ ಅಷ್ಟೇ. ಅದು ಪಕ್ಷ ಯಾವ ರೀತಿ ತಗೊಂಡೋಗುತ್ತೆ, ಸರ್ಕಾರ ಯಾವ ರೀತಿ ತಗೊಂಡೋಗುತ್ತೆ, ಹಿರಿಯರು ಇರ್ತಾರೆ, ಅವ್ರು ಮಾತಾಡ್ತಾರೆ. ಅದು ನಮ್ಮ ಅಭಿಪ್ರಾಯ, ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಶಾಸಕರನ್ನ ಭೇಟಿ ಮಾಡುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಪಕ್ಷದ ಅಧ್ಯಕ್ಷ ಇರಬೇಕು ಅನ್ನುವಂಥ ಅಭಿಪ್ರಾಯ ಬಹಳ ಶಾಸಕರು ಆ ಸುಮ್ಮನೆ ಕೂತು ಚರ್ಚೆ ಮಾಡಿದಾಗ ಮಾತಾಡಿರುವಂಥದ್ದು. ಸೊ ಅದನ್ನ ನಾನು ಹೇಳಿದ್ದೆ ಅಷ್ಟೇ. ಯಾಕಂದ್ರೆ ಅನುದಾನ ಅಂತ ಕೇಳಿದಂತ ಸಂದರ್ಭದಲ್ಲಿ ಆ, ಶಾಸಕರ ಜೊತೆಗೆ ಇನ್ಚಾರ್ಜ್ ಏನ್ ಬಂದಿದ್ದಾರೆ ಅವ್ರ ಜೊತೆಗೆ ಪಕ್ಷದ ಅಧ್ಯಕ್ಷನು ಮತ್ತೆ ಮುಖ್ಯಮಂತ್ರಿಗಳು ಇರಬೇಕು ಅನ್ನೋ ಒಂದು ಭಾವನೆ ಬಹಳ ಚೆನ್ನಾಗಿತ್ತು. ಅದನ್ನ ಮಾತಾಡೋದು ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ಮತ್ತೆ ನಮ್ಮ ರಾಜ್ಯ ಇನ್ಚಾರ್ಜ್. ಸೊ ಅದು ವಿಚಾರದ ಬಗ್ಗೆ ಈಗ ನಾನು ನಿನ್ನೆ ಎಲ್ಲ ಹೇಳಿದ್ದೀನಿ. ಸೊ ಅದು ನಮ್ಮ ಅಭಿಪ್ರಾಯ ಅಷ್ಟೇ. ಅದು ಪಕ್ಷ ಯಾವ ರೀತಿ ತಗೊಂಡೋಗುತ್ತೆ, ಸರ್ಕಾರ ಯಾವ ರೀತಿ ತಗೊಂಡೋಗುತ್ತೆ, ಹಿರಿಯರು ಇರ್ತಾರೆ.